Total Kannada ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಬಹಳ ಜನ ವೀಕ್ಷಕರು ನಾನು ಸಂಗೀತದ ಬಗ್ಗೆ ಮಾತಾಡಲಿ ಅಂತ ಹೇಳ್ತಾರೆ. ಕಲಾವಿದರ ಬಗ್ಗೆ ಮಾತಾಡಿದ್ರೆ ಆ ಕಲಾವಿದರ ಬಗ್ಗೆ ಮಾತಾಡೋಕೆ ಹರಿಹರಪುರ ಮಂಜುನಾಥ್ ಇದ್ದಾರೆ, ನೀವ್ಯಾಕೆ ಮಾತಾಡೋಕೆ ಹೋಗ್ತೀರಾ ಅಂತ ಕೇಳ್ತಾರೆ. ಅವರು ಮಾಡ್ತಾರೆ. ನಮ್ಮ ಇದು ಬೇರೆ, ನನಗೆ ಯಾರು ಒಡನಾಟ ಇರುತ್ತೋ ಆ ಒಡನಾಟದ ಬಗ್ಗೆ ನಾನು ಮಾತಾಡ್ತೀನಿ. ಅವ್ರ ಶೈಲಿ ಬೇರೆ, ನನ್ನ ಶೈಲಿ ಬೇರೆ. ಮುಖ್ಯ ಸಂಗೀತ ನಿರ್ದೇಶಕರನ್ನೆಲ್ಲ ನಾನು ಮುಗಿಸ್ಬಿಟ್ಟಿದ್ದೀನಿ. ಹಾಗಾಗಿ ನಾವು ಬೇರೆ ಬೇರೆ ಮಾದರಿಗಳನ್ನು ಮಾಡೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀವಿ ಅಷ್ಟೇ. ಗಾಯಕರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಹಳ ಜನರ ಬೇಡಿಕೆ, ಅದರಲ್ಲೂ ಕೂಡ ಬಹಳ ಜನರ ಅಪೇಕ್ಷೆಯ ಮೇರೆಗೆ ನಾನು ಎಸ್. ಜಾನಕಿಯವ್ರ ಬಗ್ಗೆ ಮ ನನ್ನ ಈ ಸಂಚಿಕೆಯನ್ನು ಶುರು ಮಾಡ್ತಾಯಿದ್ದೀನಿ. ನಾವು ವಾಣಿ ಜಯರಾಮ್ ಮಾಡಿದಾಗಲೇ ಬಹಳ ಜನ ನೀವು ಎಸ್. ಜಾನಕಿ, ಪಿ ಸುಶೀಲಾ ಬಗ್ಗೆ ಕೂಡ ಮಾಡಿ ಅಂತ ಕೇಳಿದರು. ಖಂಡಿತ ನಮಗೆ ಈ ಥರದ್ದೊಂದು ಯೋಚನೆ ಇದ್ದೇ ಇದೆ. ಎಸ್. ಜಾನಕಿ ಬಗ್ಗೆ ಈ ಸಂಚಿಕೆಯಿಂದ ನಾನು ಆರಂಭಿಸ್ತಾ ಇದ್ದೇನೆ. ಎಸ್. ಜಾನಕಿ ಎಂತಹ ಮೇರು ಗಾಯಕಿ ಅನ್ನೋದು ನಮಗೆಲ್ಲ ಗೊತ್ತಾಗಿದೆ. ಎಂಟು ವರ್ಷದ ಪುಟ್ಟ ಮಗುವಿನಿಂದ ಹಿಡಿದು ತೊಂಬತ್ತು ವರ್ಷದ ಮುದುಕಿಯವರೆಗೂ ಕೂಡ ಅವರು ಹಾಡಬಲ್ಲರು. ಅವರ ಕಂಠದಲ್ಲಿ ಅಂತಹ ಬಹಳ ದೊಡ್ಡ ವೈವಿಧ್ಯ ಇದೆ. ಆಮೇಲೆ ಎಸ್. ಜಾನಕಿ ಅಷ್ಟೇ ಸರಳರು, ಅಷ್ಟೇ ಸಹಜರು. ಫೋನ್ ಮಾಡಿದ್ರೆ ಅವರೇ ಎತ್ಕೊಳ್ತಾರೆ. ಎಷ್ಟೋ ಸಲ ಅವ್ರಿಗೆ ನಾನು ಇಂಥ ಕಡೆ ಇದ್ದೀನಪ್ಪ ಬಂದು ನೋಡು ಅಂತ ಹೇಳಿ ಕಳಿಸಿದ್ದಿದೆ. ನನಗೊಂದು ಬಹಳ ಮುಖ್ಯವಾದ ನೆನಪಿರ್ತಕ್ಕಂಥದ್ದು, ಅವರು ಚಿತ್ರರಂಗಕ್ಕೆ ಬಂದ ಐವತ್ತನೇ ವರ್ಷದ ಒಂದು ಸಣ್ಣ ಇದಕ್ಕಾಗಿ ನಾವು ಆಕಾಶವಾಣಿಯಲ್ಲಿ ಅವ್ರ ಸಂದರ್ಶನ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವರು ಜಿ ವಿ ಅತ್ರಿಯವರ ಸೋದರಿ ಹೇಮಾ ಪ್ರಸಾದ್ ಅವ್ರ ಮನೆಯಲ್ಲಿದ್ದರು. ಅವ್ರು ಹೇಮಾ ಪ್ರಸಾದ್ ಅವ್ರ ಜೊತೆಗೆ ಬಂದರು Studio ಕ್ಕೆ. ನೀವು ನಂಬ್ತಿರೋ ಇಲ್ವೋ, ಬರೋಬ್ಬರಿ ಆರು ಗಂಟೆಗಳ ಕಾಲ ನಮಗವರು ಸಂದರ್ಶನ ಕೊಟ್ಟರು. ಅದು ಆಕಾಶವಾಣಿಯ ಭಂಡಾರದಲ್ಲಿ ಬಹಳ ದೊಡ್ಡ ಇಂಟರ್ವ್ಯೂ ಅದು. ಆ ಇಂಟರ್ವ್ಯೂ ನಾವು ಮುಗಿಸುವಾಗ ಅವರು ಕೊನೆಗೆ ಆರು ಗಂಟೆಗಳ ಕಾಲ ಸತತವಾಗಿ ಮಾತನಾಡದಿದ್ದರೂ ಸ್ವಲ್ಪ ದಣಿಯದೆ, ಇನ್ನೇನಾದ್ರು ಪ್ರಶ್ನೆ ಇದ್ದರೆ ಕೇಳಿಬಿಡಿ, ನಾನು ಬಿಟ್ಟರೆ ಸಿಗದವಳು ಅಂತ ಹೇಳಿದ್ರು. ಅಷ್ಟು ಸಹಜವಾದ ಸ್ವಭಾವ. ಜಾನಕಿಯವರ ಬಗ್ಗೆ ನೆನಪು ಮಾಡ್ಕೊಳ್ಳುವಾಗ ನಿಮ್ಮಲ್ಲಿ ಎಷ್ಟು ಜನ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ಅವ್ರ ಗಂಡ ರಾಮ್ ಪ್ರಸಾದ್ನ ನೆನಪು ಮಾಡ್ಕೊಳ್ಬೇಕು. ಜಾನಕಿಯವರು ಇಷ್ಟು ದೊಡ್ಡ ಗಾಯಕಿಯಾಗಿ ಬೆಳೆಯೋದಕ್ಕೆ ರಾಮ್ ಪ್ರಸಾದ್ ಬಹಳ ದೊಡ್ಡ ಕಾರಣಕರ್ತರು. Studio ಕ್ಕೆ ಅವ್ರು ಕರ್ಕೊಂಡು ಹೋಗ್ತಾಯಿದ್ರು, ರೆಕಾರ್ಡಿಂಗ್ ಮುಗಿಯೋವರೆಗೂ ಇರ್ತಾಯಿದ್ರು. ಜಾನಕಿಯವರಿಗೆ ಫುಲ್ಲು ಸಪೋರ್ಟಿವ್ ಆಗಿ ನಿಂತ್ಕೊಂಡಂಥವ್ರು. ಜಾನಕಿಯವರು ಒಂದು ಮಾತು ಹೇಳಿದ್ದಾರೆ, ಹತ್ತೊಂಬತ್ತನೇ ವರ್ಷಕ್ಕೆ ನಾನು ಹಾಡು ಹೇಳೋದಕ್ಕೆ ಶುರು ಮಾಡಿದೆ.
ಕೆಂಪು ದೀಪ ಹತ್ತದು ಆರದು, ಹತ್ತದು ಆರದು ಇಟ್ಟರು ಇನ್ನು ಜೀವನದಲ್ಲಿ ಇನ್ನೇನೂ ಇರಲಿಲ್ಲ. ಉಳಿದ ಸಂಸಾರ ಎಲ್ಲ ನೋಡಿಕೊಂಡು ನಮ್ಮ ಅತ್ತೆ ಮಾವ ಮತ್ತು ನನ್ನ ಗಂಡ ಅಂತೇಳಿ. ಅದು ಅಕ್ಷರಶಃ ನಿಜ. ಅದು ನಾನು ತುಂಬ ಹತ್ತಿರದಿಂದ ನೋಡಿದ್ದೀನಿ. ಒಂದು ಸಿನಿಮಾ ಮೈಸೂರು ಮಲ್ಲಿಗೆ, ಮೈಸೂರು ಮಲ್ಲಿಗೆಯ ಸಂದರ್ಭದಲ್ಲಿ ಅದರ ಎಲ್ಲ ಮುಖ್ಯವಾದ ಹಾಡುಗಳನ್ನೇ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಹಾಡಿದರು. ಜಾನಕಿ ಅವ್ರ ಹತ್ರ ಒಂದು ಹಾಡು ಹೇಳಿಸಿ ಅಂತ ಹೇಳಿ ಅವರು ಬಾಲಸುಬ್ರಹ್ಮಣ್ಯಂ ಸಜೆಷನ್ ಕೊಟ್ಟರು. ನಾವು ಜಾನಕಿನ ಕೇಳಿದ್ವಿ, ಜಾನಕಿ ಕೂಡ ಒಪ್ಕೊಂಡು ಬಂದರು. ಅರವಿಂದ್ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗು. ಅವತ್ತಲ್ಲ, ಇವತ್ತು ಅರವಿಂದ್ ಸ್ಟುಡಿಯೋದಲ್ಲಿ ಲಿಫ್ಟ್ ಇಲ್ಲ. ಕೆಲವರಿಗಾದರೂ ಗೊತ್ತಿರಬಹುದು, ನಾನು ಎಷ್ಟು, ಇದು ಬಹಳ ಸೂಕ್ಷ್ಮ ಸಂಗತಿ, ನಾನು ಎಷ್ಟು ಮಟ್ಟಿಗೆ ಹೇಳ್ಬೋದೋ ಗೊತ್ತಿಲ್ಲ. ಜಾನಕಿ ಅವರಿಗೆ ಅಸ್ತಮಾ ಸಮಸ್ಯೆ ಇದೆ. ಅವ್ರಿಗೆ ಒಂದು ಸಲ ಅಸ್ತಮಾ ಅಟ್ಯಾಕ್ ಆದರೆ ಅವ್ರಿಗೆ ಅದನ್ನು ಚೇತರಿಸ್ಕೊಳ್ಳೋಕೆ ಒಂದು ಅರ್ಧ ಗಂಟೆ ಆದರೂ ಬೇಕು. ಅವತ್ತು ರೆಕಾರ್ಡಿಂಗ್ ಕ್ಲೋಸ್ ಮಾಡ್ತಾರೆ. ಈ ಥರದ್ದೊಂದು ಸಮಸ್ಯೆ ಇದೆ ಅವ್ರಿಗೆ, ಮೊದಲಿಂದಲೂ ಇದೆ. ಅದಕ್ಕೆ ಅವ್ರು ಟ್ರೀಟ್ಮೆಂಟ್ ಎಲ್ಲ ನಿರಂತರವಾಗಿ ತಗೊಳ್ತಾ ಇರ್ತಾರೆ. ಎರಡು ಮಹಡಿ ಹತ್ತಬೇಕು ಅಂತ ಕೂಡಲೇ ರಾಮ್ ಪ್ರಸಾದ್ ಅಂದರು, ಬೇಡ ನನ್ನ ಹೆಂಡತಿ ಹತ್ತಲ್ಲ, ಅವಳಿಗೆ ಅಸ್ತಮಾ ಪ್ರಾಬ್ಲಮ್ ಇದೆ, ಮತ್ತೇನಾದರೂ ಸಮಸ್ಯೆ ಆದರೆ ನಾನು ಕಷ್ಟಪಡಬೇಕು, ನಿಮಗೇನ್ರಿ ಅರ್ಥ ಆಗತ್ತೆ ಅಂತೇಳಿ ಗಲಾಟೆ ಮಾಡಿದ್ರು. ಸಿ ಅಶ್ವಥ್ ಬಹಳ ಬುದ್ಧಿವಂತಿಕೆಯಿಂದ, ಆಯಿತು ಇಲ್ಲಿವರೆಗೆ ಬಂದಿದ್ರೆ ಹಾಡು ಹೇಳಿದ್ರೆ ಬೇಡ, ಕಾಫಿ ಕುಡಿದ್ಬಿಟ್ಟು ಹೋಗಿ ಅಂತೇಳಿ ಬಹಳ ಉಪಾಯವಾಗಿ ಅದು ಇದು ಮಾತಾಡ್ತಾ ಎರಡು ಮಹಡಿ ಹತ್ಬಿಟ್ಟು ಜಾನಕಿನ ನೋಡಿ, ಇದೇ Studio ಅಮ್ಮ, ನೀವು ಹಾಡೋದಾದರೆ ಹಾಡಿ, ಒತ್ತಾಯ ಇಲ್ಲ ಅಂದರೆ ಜಾನಕಿಯರೇ ಇಲ್ಲಿವರೆಗೂ ಬಂದಿದ್ದೀನಿ ಹಾಡ್ಬಿಡ್ತೀನಿ ಅಂತಂದರು. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಈ ಹಾಡನ್ನು ಅವರು ಒಂದೇ ಟೇಕ್ನಲ್ಲಿ ಬಹಳ ಅದ್ಭುತವಾಗಿ ಜಾನಕಿ ಹಾಡಿದ್ರು. ಇದಾದಮೇಲೆ ರಾಮ್ ಪ್ರಸಾದ್ ಬೈತಾನೆ ಇದ್ರು ನಮಗೆಲ್ಲ, ನೀವು ಇಷ್ಟು ಹತ್ಸಿದ್ರೆ ನಾಳೆ ಏನಾದ್ರು ಪ್ರಾಬ್ಲಮ್ ಆದರೆ ಏನು ಅಂತ. ಜಾನಕಿ ಅದು ಏನೂ ಸಂಬಂಧ ಇಲ್ಲ, ನಾನು ಎಷ್ಟೋ ವರ್ಷದ ಮೀಟ್ ಮಾಡಿದ್ಮೇಲೆ ಆ ಹಾಡು ಕಣಯ್ಯ ನನ್ನ ಟಾಪ್ ಟೆನ್ನಲ್ಲಿ ಒಂದು ದೀಪವು ನಿನ್ನದೇ ಗಾಳಿಯು ನಿನ್ನದೇ ಅಂತ ಹೇಳಿ ಅದು ಬಹಳ ಅವ್ರಿಗೆ ಇಷ್ಟವಾದಂಥ ಹಾಡದು. ಜಾನಕಿ ಅವರಿಗೆ ಪ್ರಿಯವಾದ ಎರಡು ಘಟನೆಗಳನ್ನು ಹೇಳಿ ನಾನು ನಮ್ಮ ರೆಗ್ಯುಲರ್ ಎಪಿಸೋಡಿಗೆ ಬರ್ತೀನಿ. ಒಂದು ಸನಾದಿ ಅಪ್ಪಣ್ಣ. ಸನಾದಿ ಅಪ್ಪಣ್ಣದಲ್ಲಿ ನಿಮಗೆ ಗೊತ್ತಿದೆ, ಬಿಸ್ಮಿಲ್ಲಾ ಖಾನ್ ಅವರ ಶಹನಾಯಿ. ಬಿಸ್ಮಿಲ್ಲಾ ಖಾನ್ ಅವರನ್ನು ಬಹಳ ಕಷ್ಟಪಟ್ಟು ಕಾಶಿಯಿಂದ ಕರ್ಕೊಂಡು ಬಂದು ಆಡಿಸೋದಕ್ಕೆ ಜಿ ಕೆ ವೆಂಕಟೇಶ್ ಅವರ ಸಂಗೀತ ನಿರ್ದೇಶಕರು. ಜಿ ಕೆ ವೆಂಕಟೇಶು ಸಿಚುವೇಷನಲ್ಲಿ ಎಕ್ಸ್ಪ್ಲೈನ್ ಮಾಡಿ, ನೋಡಿ ಇಲ್ಲಿ ಇಲ್ಲಿ ನಂಗೆ ಇಂತಿಂತಹ ಪೀಸು ಶಹನಾಯಿ ಬರಬೇಕು ಅಂತ ಅಂದರು. ಬಿಸ್ಮಿಲ್ಲಾ ಖಾನ್ ಅಂದರು, ಇವೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಶಹನಾಯಿ ಬಾರಿಸು ಅಂದರೆ ಬಾರಿಸ್ತೀನಿ ಅಷ್ಟೇ, ನಾನು ಈ ಸನ್ನಿವೇಶ ಆ ಸನ್ನಿವೇಶ ಅಂದರೆ ನಾನು ಬಾರಿಸಲ್ಲ ಅಂತಂದರು. ಸರಿ, ಜಿ ಬೇರೆ ಸಂಗೀತ ನಿರ್ದೇಶಕರಾದ್ರೆ ಇದು ಆಗಲ್ಲ ಅಂತ ಅಂದ್ಬಿಡೋರು. ಆದರೆ ಬಿ ಜಿ ಕೆ ವೆಂಕಟೇಶು ಒಂದು ಕೆಲಸ ಮಾಡಿ, ನೀವು ಬೆಳಗ್ಗೆ ಎಂಟು ಗಂಟೆಗೆ ಬನ್ನಿ ಸ್ಟುಡಿಯೋದಲ್ಲಿ, ಎಷ್ಟೊತ್ತಾದ್ರು ಶಹನಾಯಿ ನುಡಿಸಿ ನೀವು, ಆಮೇಲೆ ನಾನೊಂದು ಹೆಂಗೆ ಬೇಕಾದ್ರೂ ಒಂದು ಬಳಸ್ಕೊಳ್ತೀನಿ ಅಂತ. ಒಂದು ವಾರ ಬಿಸ್ಮಿಲ್ಲಾ ಖಾನು ಸ್ಟುಡಿಯೋಗೆ ಬಂದು ಶಹನಾಯಿ ನುಡಿಸೋದು. ಇಡೀ ಸಿನಿಮಾದಲ್ಲಿ ಜಿ ಕೆ ವೆಂಕಟೇಶು ಆ ನುಡಿಸಿದ ಪೋರ್ಷನ್ಗಳನ್ನು ಕಟ್ ಮಾಡಿ ತಮಗೆ ಹೆಂಗೆ ಬೇಕೋ ಹಾಗೆ ಬಳಸ್ಕೊಂಡಿದ್ದಾರೆ.
ಜಾನಕಿಯವ್ರ ಜೊತೆಗಿನ ಒಂದು ಹಾಡು, ಇದನ್ನು ಹಾಡಲೇಬೇಕು, ಯಾಕೆಂದರೆ ಇದು ಶಹನಾಯಿ ಜೊತೆಗೆ ಹೋಗಬೇಕಾದಂಥ ಹಾಡಿದು. ಕರೆದರು ಕೇಳದೆ ಬೆಹಾಗ್ ರಾಗದಲ್ಲಿರ್ತಕ್ಕಂಥ ಒಂದು ಭಾಳ ವಿಭಿನ್ನವಾದ ರಚನೆ. ಬಿಸ್ಮಿಲ್ಲಾ ಖಾನಿಗೆ ಬಹಳ ಕಷ್ಟಪಟ್ಟು ಎಕ್ಸ್ಪ್ಲೇನ್ ಮಾಡಿದ್ರು, ನೀವು ಶಹನಾಯಿ ಬಾರಿಸ್ತೀರಿ, ಅವರು ಹಾಡು ಹೇಳ್ತಾರೆ ಅಂತ ಹೇಳಿ ಹೇಳಿದ್ರು. ಸರಿ, ಇವರು ಶುರು ಮಾಡಿದ್ರು. ಅವರು ಕರೆದರು ಕೇಳಿದೆ ಜಾನಕಿ ಹಾಡೋಕ್ಕೆ ಶುರು ಮಾಡಿದ್ರು. ಇವರು ಶಹನಾಯಿ, ಇವರು ನೆಕ್ಸ್ಟ್ ಸ್ಟಾನ್ಸ ಹಾಡಿದ್ರು. ಆ ಕಡೆಯಿಂದ ಶಹನಾಯಿ ನುಡಿಸ್ತಾನೇ ಇಲ್ಲ. ಇವರಿಗೆ ಜಾನಕಿ ಅವರಿಗೆ ನಾನು ಎಲ್ಲಿ ಅಷ್ಟು ದೊಡ್ಡ ಗಾಯ ಮ್ಯೂಸಿಷಿಯನ್ ಇದ್ರೆ ತಪ್ಪು ಹೇಳಿದನು ಅಂತ ಗಾಬರಿಯಾಗಿ ಓಡಿ ಬಂದರೆ ಅವರು ಕ್ಯಾ ಮೀಟಿ ಆವಾಜ್ ಬೇಟಿ ಅಂತ ಹೇಳಿ ಬೆರಗಾಗಿ ಕುತ್ಕೊಂಡ್ಬಿಟ್ಟಿದ್ರಂತೆ. ಜಾನಕಿ ಅದು ನನಗಂಥ ದೊಡ್ಡ ಸರ್ಟಿಫಿಕೇಟ್, ಅಷ್ಟು ದೊಡ್ಡ ವಾದ್ಯಗಾರ ನನ್ನನ್ನು ಮೆಚ್ಕೊಂಡಿದ್ದು ಬಹಳ ದೊಡ್ಡ ಸರ್ಟಿಫಿಕೇಟ್ ಅಂತ ಹೇಳೋರು. ಇನ್ನೊಂದು ಹೇಮಾವತಿ ಸಿನಿಮಾದಲ್ಲಿ ಎಲ್ ವೈದ್ಯನಾಥನ್ ಸಂಗೀತ ನಿರ್ದೇಶಕರು, ಇದರಲ್ಲಿ ಶಿವ ಶಿವ ಎನ್ನದ ನಾಲಿಗೆ ಏಕೆ ಅಂತ ಒಂದು ಹಾಡು, ಅದು ಅಭೋಗಿ ಮತ್ತು ಹಿಂದೋಳ ಎರಡು ರಾಗದಲ್ಲಿರ್ತಕ್ಕಂಥದ್ದು. ಎರಡು ರಾಗ ಆ ಕಡೆನೂ ಹೋಗುತ್ತೆ, ಈ ಕಡೆನೂ ಹೋಗುತ್ತೆ. ಜಾನಕಿ ಹೇಳಿದ್ರಂತೆ, ನಾನು ಶಾಸ್ತ್ರೀಯ ಸಂಗೀತ ಕಲ್ತಿಲ್ಲ, ಈ ಹಾಡು ನನ್ನ ಕೈಲಿ ಹೇಳೋಕ್ಕೆ ಸಾಧ್ಯ ಇಲ್ಲ ನನ್ನ ಕೈಲಿ ಅಂದ್ರಂತೆ. ವೈದ್ಯನಾಥನ್ ಅಂದ್ರೆ, ಅಮ್ಮ ಇದು ನಿಮಗಾಗಿ ಬರೆದಿರೋ ಹಾಡದು, ಇದು ಸಂಗೀತಗಾರ್ತಿಯೊಬ್ಬಳ ಬಗ್ಗೆ ಇರೋ ಸಿನಿಮಾ ಇದು, ನೀವು ಹಾಡು ಹೇಳಲ್ಲ ಅಂದರೆ ನಾವು ಸಿನಿಮಾನೂ ನಿಲ್ಲಿಸ್ತೀವಿ ಅಷ್ಟೇ ಅಂಥೇಳಿ. ಜಾನಕಿ ಒಂದು ಮಾತು ನನಗೆ ಯಾವಾಗಲೂ ಹೇಳೋರು ಅದನ್ನು, ನನ್ನ ಜೀವನದಲ್ಲಿ ನಂಬಿರೋದು ಇಬ್ಬರನ್ನ, ರಾಘವೇಂದ್ರ ಸ್ವಾಮಿಗಳನ್ನು, ತ್ಯಾಗರಾಜರನ್ನ. ಅವತ್ತು ಅಷ್ಟು ಅವ್ರ ನಂಬಿಕೆ ಮೇಲೆ ಕೇಳ್ತಾ ಇದ್ದಾರೆ ಅಂಥೇಳಿ ಮನಸ್ಸಿನಲ್ಲಿ ರಾಘವೇಂದ್ರ ಸ್ವಾಮಿಗಳನ್ನು, ತ್ಯಾಗರಾಜರನ್ನು ಪ್ರಾರ್ಥನೆ ಮಾಡಿಕೊಂಡೆ. ಹಾಡು ಹೇಳಿದೆ, ಒಂದೇ ಟೇಕ್ನಲ್ಲಿ ಅದು ಓಕೆ ಆಯಿತು. ನಾನು ಹಾಡಿಲ್ಲ, ಖಂಡಿತ ಹಾಡನ್ನು ತ್ಯಾಗರಾಜರು ರಾಘವೇಂದ್ರ ಸ್ವಾಮಿಗಳು ನನ್ನ ಹತ್ರ ಹಾಡಿಸಿದ್ದಾರೆ ಅಂಥೇಳಿ ಬಹಳ ಹಾಡುಗಳಿಗೆ ಈ ಥರದ ಮಾತುಗಳನ್ನು ಜಾನಕಿ ಹೇಳೋರು. ಬಹುಶಃ ನೀವು ಜಾನಕಿ ಹತ್ರ ಕೂತು ಮಾತಾಡಿದ್ರೆ ಅವ್ರು ಅಷ್ಟು ದೊಡ್ಡ ಗಾಯಕಿ ಅಂತಲೇ ಅನ್ನಿಸ್ತಿರ್ಲಿಲ್ಲ. ಅವರು ಎಷ್ಟೆಂತಹ ದೊಡ್ಡ ಗಾಯಕರ ಜೊತೆ ಕೆಲಸ ಮಾಡೋರು. ಕಿಶೋರ್ ಕುಮಾರ್ ಜೊತೆ ಕೆಲಸ ಮಾಡಿದ್ದಾರೆ ಅವರು. ಕಿಶೋರ್ ಕುಮಾರ್ ಜೊತೆಗೆ ಅವರೊಂದು ಘಟನೆ ಯಾವಾಗಲೂ ಹೇಳೋರು. ಈ ಕಿಶೋರ್ ಕುಮಾರ್ಗೆ ಒಂದು ಅಭ್ಯಾಸ ಇತ್ತಂತೆ, ಅವ್ರಿಗೆ ಅವರು ಆ್ಯಕ್ಟ್ರ್ ಕೂಡ ಆಗಿದ್ದರಿಂದ ಅವ್ರು ಹಾಡು ಹೇಳುವಾಗ ನಕ್ಕೊಂಡು ಕುಣ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡೆಲ್ಲ ಹೇಳೋರಂತೆ. ಅದು ಕೋ ಸಿಂಗರ್ಗೆ ಬಹಳ ಪ್ರಾಬ್ಲಮ್ ಆಗೋದು ಅಂತೆ, ಅಂದರೆ ಮನೋಮೈಕ್ ಇದ್ದಿದ್ದರಿಂದ ಬಹಳ ಕಷ್ಟ ಆಗೋದಂತೆ. ಅದಕ್ಕೆ ಜಾನಕಿ ಒಂದು ಉಪಾಯ ಹೇಳಿದ್ರಂತೆ, ಒಂದು ದೊಡ್ಡ ಸ್ಟೂಲ್ ಮೇಲೆ ಕೂಡಿಸ್ಬಿಡಿ, ಅವ್ರು ಅಲ್ಲಿಂದ ಬೀಳ್ಬೇಕಷ್ಟೇ, ಅದು ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ. ಆಮೇಲೆ ತುಂಬ ದಿನ ಕಿಶೋರ್ ಕುಮಾರ್ಗೆ ಜಾನಕಿ ಹೇಳ್ಕೊಟ್ಟು ಉಪಾಯನೇ ಮಾಡ್ತಾ ಇದ್ರಂತೆ. ಇದು ಒಂದು ಘಟನೆ ಆದರೆ, ಇನ್ನೊಂದು ಜಾನಕಿ ಭಾಷೆಯ ಬಗ್ಗೆ ಅವರು ಎಷ್ಟು ಅದ್ಭುತ ಕನ್ನಡ ಮಾತಾಡೋರು ಅಂತ ಅನ್ನೋದನ್ನು ನಾನು ನೋಡಿದ್ದೀನಿ. ಅವಿಸ್ಮರಣೀಯ ಅನುಭವ ಈ ಪದ ಜಾನಕಿ ಎಷ್ಟು ಚೆನ್ನಾಗಿ ಹೇಳೋರು ಅಂತಂದರೆ, ನಾವು ಕನ್ನಡದಲ್ಲೇ ಹುಟ್ಟಿ ಬೆಳೆದವರು ಆ ಥರ ಯಾವತ್ತೂ ಹೇಳೋಕ್ಕಾಗಲ್ಲ. ಕನ್ನಡ ಒಂದೇ ಅಲ್ಲ, ತಮಿಳು, ತೆಲುಗು, ಮಲಯಾಳಿ ಅವರು ಎಷ್ಟು ಹದಿನಾರು ಭಾಷೆಗಳಲ್ಲಿ ಹಾಡಿದರು, ಎಲ್ಲ ಭಾಷೆ ಕಲಿತು ಅವ್ರು ಹಾಡಿದ್ದಾರೆ. ಸಲೀಲ್ ಚೌಧರಿ ಮಲಯಾಳಂನಲ್ಲಿ ಒಂದು ಸಾಂಗ್ ಜಾನಕಿ ಅವ್ರಿಗೆ ಕಂಪೋಸ್ ಮಾಡ್ತಾರೆ.
ಹಾಡು ಹೇಳುವಾಗ ಅರ್ಥ ತಪ್ಪು ಹೋಗ್ತಾ ಇದೆ, ಬ್ರೇಕ್ ಆಗ್ತಾ ಇದೆ. ಅದು ಜಾನಕಿ ಅವ್ರಿಗೆ ಗೊತ್ತಾಯಿತು. ಸಲೀಲ್ ಚೌಧರಿ ಅವರಿಗೆ ಮಲಯಾಳಂ ಬರಲ್ಲ, ಹಾಗಾಗಿ ಅವರು ಇಲ್ಲ ನಂದು ಟ್ಯೂನ್ ಕರೆಕ್ಟಾಗಿದೆ, ಟ್ಯೂನ್ ಕರೆಕ್ಟಾಗಿದೆ ಅಂದರು. ಜಾನಕಿ ಹಾಡು ಸ್ಟಾಪ್ ಮಾಡಿ ಅಂದರು. ಹೊರಗೆ ಬಂದ್ಬಿಟ್ಟು ಹೇಳಿ, ನಿಮ್ಮ ಟ್ಯೂನ್ ಕರೆಕ್ಟಾಗಿದೆ, ಅರ್ಥ ತಪ್ಪು ಹೋಗ್ತಾ ಇದೆ, ಹಿಂಗಲ್ಲ ಇದ್ರ ಅರ್ಥ ಇದು, ಇದು ಅರ್ಥ ಬರ್ಬೇಕಾದ್ರೆ ನೀವು ಟ್ಯೂನ್ ಬದಲಾಯಿಸ್ಬೇಕು ಅಂತ ಹೇಳಿದ್ರು. ಅಲ್ಲಿ ಇದ್ದ ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟ್ರಿಗಾಗಲಿ ಇದನ್ನ ಹೇಳೋಕ್ಕೆ ಭಯ, ಸಲೀಲ್ ಚೌಧರಿ ಅಂತ ಡೈರೆಕ್ಟ್ರು ಏನಾರ ಬೈದ್ಬಿಟ್ರೆ ಅಂದರೆ. ಆದರೆ ಜಾನಕಿಗೆ ಆ ಹಾಡಿನ ಸ್ವರೂಪ ಕಾಪಾಡ್ಕೋಬೇಕು ಅನ್ನೋದಿತ್ತು. ಹೀಗೆ S P Balasubrahmanyam S P Balasubrahmanyam Janaki ತುಂಬ ಹಾಡುಗಳು ಹಾಡಿದ್ದಾರೆ, ಒಟ್ಟಿಗೆ ಹಾಡಿದ್ದಾರೆ. ಬಾಲಸುಬ್ರಹ್ಮಣ್ಯಂ ಜಾನಕಿಗಿಂತ ಚಿಕ್ಕವರು, ಹಾಗಾಗಿ ಜಾನಕಿ ಬಹಳ ಕಾಡಿಸೋರು. ಕಾಡಿಸುವಾಗ ಜಾನಕಿ ಒಂದು ಅಭ್ಯಾಸ ಇತ್ತು, ಅವರೊಂದು ಕರ್ಚೀಪನ್ನು ಕೈಯಲ್ಲಿ ಇಟ್ಕೊಳ್ಳೋರು. ಕರ್ಚೀಪನ್ನು ಕೈಯಲ್ಲಿ ಇಟ್ಕೊಳ್ಳೋದು ಅವ್ರ ಶಕ್ತಿ ಅಂತ, ಅದರಿಂದ ಅವರು ಒಂಥರ ಇನ್ಸ್ಪಿರೇಷನ್ ತೊಗೊಳ್ಳೋರು ಅಂಥೇಳಿ. ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹೇಗಾದರೂ ಮಾಡಿ ಆ ಕರ್ಚೀಪನ್ನು ಎಗರಿಸ್ಬಿಡೋರು. ಕರ್ಚೀಪನ್ನು ಎಗರಿಸಿದ್ರೆ ಜಾನಕಿಗೆ ಹಾಡೋ ಮೂಡೇ ಬರ್ತಾ ಇರಲಿಲ್ಲ, ಏನೋ ಕರ್ಚೀಪ್ ಎಲ್ಲೋಯ್ತು ಕರ್ಚೀಪ್ ಎಲ್ಲೋಯ್ತು ಅಂಥೇಳಿ. ಅದೇ ಥರ ಎಸ್ ಪಿಗೊಂದಿತ್ತು, ಅವರು ಪೆನ್ ಇಟ್ಕೊಳ್ಳೋರು ಎಸ್ ಪಿ ಯಾವಾಗಲೂ ಅವರ ಜೋಬ್ನಲ್ಲಿ ಪೆನ್ ಇಟ್ಕೊಂಡು ಅವ್ರ ಲಿರಿಕ್ಸನ್ನು ಯಾವತ್ತೂ ಎಸ್ ಪಿ ನೋಡೋರು, ಅದನ್ನು ತೆಲುಗಲ್ಲಿ ಬರ್ಕೊಳ್ಳೋರು. ಎಸ್ ಪಿ ಯಾವತ್ತೂ ಯಾವ ಭಾಷೆನಲ್ಲ, ಅವ್ರು ಎಲ್ಲ ಭಾಷೆ ಬರ್ತಿದ್ರು ಕೂಡ ತೆಲುಗಲ್ಲಿ ಬರ್ಕೊಳ್ಳೋರು. ತೆಲುಗಲ್ಲಿ ಬರ್ಕೊಂಡ ಮೇಲೆ ನೀವು ಎಸ್ ಪಿಯ ಹ್ಯಾಂಡ್ ರೈಟಿಂಗ್ ನೋಡಿದ್ರೆ ಅದ್ರಲ್ಲಿ ಒಂದು ಬಹಳ ಇಂಪಾರ್ಟೆಂಟ್ ಇರೋದು ಏನು ಅಂದರೆ ಅದರ ಮೂಡುಗಳನ್ನು ಬರ್ಕೊಳ್ಳೋರು ಅವರು. ಯಾವ ಮೂಡಲ್ಲಿ ಹಾಡಬೇಕು, ಇಲ್ಲಿ ಎಲ್ಲಿ ಬದಲಾಗಬೇಕು ಅಂತ ಬರ್ಕೊಳ್ಳೋರು. ಹಾಗಾಗಿ ಅವ್ರಿಗೆ ಪೆನ್ ಯಾವಾಗಲೂ ಜೊತೆಗೆ ಇರಲೇಬೇಕಾಗಿತ್ತು. ಅವರು ನಿರ್ದೇಶಕರು ಸ್ಕ ಇದನ್ನು ನೊಟೇಷನ್ ಕೊಟ್ಟ ಕೂಡಲೇ ಮೂಡುಗಳನ್ನೆಲ್ಲ ಡೈರೆಕ್ಟರ್ ಕೇಳಿ ಬರ್ಕೊಳ್ಳೋರು. ಜಾನಕಿ ಪೆನ್ನನ್ನು ಎಗರಿಸ್ಬಿಡೋರು. ಎಸ್ ಪಿ ಬಂದ್ಬಿಟ್ಟು ಎಲ್ಲಿ ಪೆನ್ನೆಲ್ಲಿ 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 ಅಂದರೆ ಎಸ್ ಪಿಗೆ ಬೇರೆಯವ್ರ ಪೆನ್ ಕೊಟ್ಟರೆ ಆಗ್ತಿರ್ಲಿಲ್ಲ, ಅದು ನನ್ನ ಪೆನ್ನೇ ಬೇಕು ಅಂಥೇಳಿ. ಈ ಥರದ್ದು ಎಸ್ ಪಿ ಮತ್ತು ಜಾನಕಿಯವರ ಕಥೆಗಳು ಸಾಕಷ್ಟು ಇದೆ. ಎಸ್ ಜಾನಕಿ ಸಂಗೀತವನ್ನು ಕಲ್ತವರಲ್ಲ, ಇದಕ್ಕೆ ಕಾರಣ ಕೂಡ ಇದೆ. ಅವರು ಸಂಗೀತವನ್ನು ಕಲಿಬೇಕು ಅನ್ನುವಷ್ಟೊತ್ತಿಗೆ ಅವರು ಬಹಳ ದೊಡ್ಡ ಗಾಯಕಿಯಾಗಿ ಬೆಳೆದ್ಬಿಟ್ಟಿದ್ರು. ಜಾನಕಿ ಹುಟ್ಟಿದ್ದು ಇಪ್ಪತ್ತ್ಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಪಲ್ಲುಪಟ್ಲು ಅಂತ ಒಂದು ಸಣ್ಣ ಗ್ರಾಮ. ಶ್ರೀರಾಮಮೂರ್ತಿ ಅವ್ರ ತಂದೆ, ಸತ್ಯವತಿ ಅವ್ರ ತಾಯಿ. ಆ ಸಿರಿಕಂಠ ಇದೆಯಲ್ಲ ಜಾನಕಿಗೆ, ಅದು ದೈವದತ್ತವಾಗಿ ಬಂದಿದ್ದಂತಹದ್ದು. ಎರಡು ವರ್ಷದ ಜಾನಕಿ ಹಾಡ್ತಾ ಇದ್ದರೆ ಎಲ್ಲರೂ ಎತ್ಕೊಂಡು ಹೋಗ್ಬಿಡೋರು. ಅವರು ಜಾನಕಿನೇ ಹೇಳಿದ ಘಟನೆ ಇದು. ಪೋಗದಿರಲೋ ರಂಗ ಅಂತ ಕೃಷ್ಣನ ಹೆಂಗೆ ಕಾಪಾಡ್ತಾ ಇದ್ರು, ಅವ್ರ ಅಪ್ಪ ಅಮ್ಮ ಜಾನಕಿನ ಹಿಂಗೆ ಕಾಪಾಡಬೇಕಾಗಿತ್ತಂತೆ. ಜಾನಕಿ ಎಲ್ಲೋದ್ಲು ಅಂದ್ರೆ ಯಾರೋ ಮನೆ ಕರ್ಕೊಂಡೋಗಿ ಹಾಡು ಹೇಳ್ಸೋರು, ಈ ಥರದ್ದು ಕರ್ಕೊಂಡು ಹೋಗ್ತಾಯಿದ್ರು. ಹತ್ತು ವರ್ಷ ಆದಾಗ ಜಾನಕಿಗೆ ಅವರು ರಾಜಮಂಡ್ರಿ ಎನ್ನುವ ಗ್ರಾಮಕ್ಕೆ ಶಿಫ್ಟ್ ಆಗ್ತಾರೆ. ಆಗ ಅವ್ರಿಗೂ ಸಂಗೀತ ಕಲಿಯುವ ಮೊದಲ ಅವಕಾಶ ಸಿಗುತ್ತೆ. ವಿದ್ವಾನ್ ಪೈಡಿ ಸ್ವಾಮಿಯವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ವಿದ್ವಾನ್ ಪೈಡಿ ಸ್ವಾಮಿಯವರು ಜಾನಕಿಯವರು ನಾಲ್ಕು ಸಲ ಕೇಳಿ, ಇಂಥ ಶುದ್ಧ ಕಂಠ ಇದೆ, ನಾನು ಸರಿಗಮಪ ಎಲ್ಲ ಹೇಳ್ಕೊಟ್ಟು ನಿನ್ನ ಸಮಯನ ವ್ಯರ್ಥ ಮಾಡಲ್ಲ ಅಂಥೇಳಿ ನಗುಮೊಮದಿಂದ ಕೀರ್ತನೆಯಲ್ಲೇ ಶುರು ಮಾಡಿದ್ರು. ಅವರು ರಾಗಗಳನ್ನು ಹೇಳ್ಕೊಡೋಕ್ಕಿಂತ ಕೀರ್ತನೆಯನ್ನು ಕಲಿಯೋದ್ರಿಂದ ರಾಗ ಕಲಿಯೋ ಅವಕಾಶನೇ ನಂಗೆ ಸಿಕ್ಕಲಿಲ್ಲ ಅಂತ ಜಾನಕಿ ಹೇಳ್ತಾರೆ. ನೀವು ಜಾನಕಿ ಹಾಡುಗಳನ್ನು ಕೇಳಿದ್ರೆ ಅವ್ರು ರಾಗ ಕಲ್ತಿಲ್ಲ ಅಂತ ಯಾರಿಗೂ ಅನಿಸಲ್ಲ.
ಅಷ್ಟೊತ್ತಿಗೆ ಕ್ರಾಂತಿಕಲಾ ನಾಟಕ ಮಂಡಳಿ ಅಂತೇಳಿ ಒಂದು ಸಂಸ್ಥೆ ಇರುತ್ತೆ. ಅಲ್ಲಿ ಜಾನಕಿ ಹಾಡು ಹೇಳ್ತಾರೆ. ಅಲ್ಲಿ ಲತಾ ಮಂಗೇಶ್ಕರ್ ಹಾಡುಗಳನ್ನು ಜಾನಕಿ ಬಹಳ ಹಾಡ್ತಾಯಿದ್ರು. ಅದಕ್ಕಾಗಿ ಅವರು ಬಹಳ ಫೇಮಸ್ ಆಗಿದ್ದರು. ಈ ಸಂದರ್ಭದಲ್ಲಿ ಅವ್ರಿಗೆ ಯಾರೋ ಹೇಳ್ತಾರೆ, ಇಷ್ಟು ಚೆನ್ನಾಗಿ ಹಾಡ್ತೀಯ, ಆಕಾಶವಾಣಿನಲ್ಲಿ ಒಂದು ಸಂಗೀತ ಸ್ಪರ್ಧೆ ಮಾಡಿದ್ದಾರೆ, ನೀನು ಯಾಕೆ ಭಾಗವಹಿಸಬಾರ್ದು ಅಂತೇಳಿ. ಜಾನಕಿ ಭಾಗವಹಿಸ್ತಾರೆ. ರಾಷ್ಟ್ರ ಮಟ್ಟದಲ್ಲಿ ಮೊದಲ ಬಹುಮಾನವನ್ನು ಪಡೆದು ಅವತ್ತಿನ ರಾಷ್ಟ್ರಪತಿಗಳು ಬಾಬು ರಾಜೇಂದ್ರ ಪ್ರಸಾದ್ ಅವರಿಂದ ಅವರು ಬಹುಮಾನವನ್ನು ಸ್ವೀಕಾರ ಮಾಡ್ತಾರೆ. ಮುಂದೆ ಅವರಿಗೆ ಅನೇಕ ಅನೇಕ ಬಹುಮಾನಗಳು, ಪಟ್ಟಿನೇ ಮಾಡೋಕ್ಕಲ್ಲ, ಅಷ್ಟು ಬಹುಮಾನಗಳು ಬಂದಿದೆ. ಅದಕ್ಕೆ ಮೊದಲ ನಾಂದಿ ಹಾಡಿದ್ದು ಈ ಬಹುಮಾನ. ಜಾನಕಿ ಹಿನ್ನೆಲೆ ಗಾಯಕಿಯಾಗಿ ಹೇಗೆ ಬೆಳೆದ್ರು ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ.